Hi, hello, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು welcome to my YouTube channel Shubha Sanchari. ನಾವಿವತ್ತು ಬೆಂಗಳೂರಿಂದ ತಿರುಪತಿಗೆ ಹೋಗ್ತಾ ಇದ್ದೀವಿ. ತಿರುಪತಿಯಲ್ಲಿ ನೆಲೆಸಿರುವ ಅತಿ ಶ್ರೀಮಂತ ದೇವರು ವೆಂಕಟೇಶ್ವರನ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಫ್ಯಾಮಿಲಿ ಸಮೇತ. This is my family, four members ನಾವು ಇವಾಗ ಹೋಗ್ತಾ ಇದ್ದೀವಿ. ಮತ್ತು ಆನ್ the way Mulbagal ಸಿಗುತ್ತೆ ನಮಗೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಮುಳಬಾಗಿಲು ಫೇಮಸ್ ದೋಸೆಗೋಸ್ಕರ. ಸೊ ನಾನು ಹೇಗಿದೆ, ಎಲ್ಲ ಚೆನ್ನಾಗಿದೆಯಾ ಏನು ನಿಮಗೆಲ್ಲ ರಿವ್ಯೂ ಕೊಡ್ತೀನಿ. ಇದೇ ತಿರುಪತಿ ಹೋಟೆಲ್ ಮುಳುಬಾಗಿಲು ದೋಸೆ ಪಾಯಿಂಟು. ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಎಲ್ಲ ಬಂದು ಟ್ರೈ ಮಾಡಿ. ಲಿಟ್ರಲಿ it's like ಚೆನ್ನಾಗಿ, ತುಂಬ ಚೆನ್ನಾಗಿತ್ತು. ಇವಾಗ ನಾವು ಮುಳುಬಾಗಿಲು ದೋಸೆ ಪಾಯಿಂಟಲ್ಲಿ ಇದ್ದೀವಿ. ಪುಡಿ masala dosa and masala dosa famous Mulbagal dosa. Welcome to Tirumala.
ಕಡಿಮೆ ವೈಟಮಿನ್ಸ್ ಟ್ರಾನ್ಸ್ಫರ್ ಮಾಡುತ್ತೆ.
ಇಲ್ಲಿ ನೀವು ನೋಡ್ಬೋದು, ಇದು ಬೆಟ್ಟ ಹತ್ಕೊಂಡು ಹೋಗೋ ದಾರಿ, ವೇ ಟು ಫುಟ್ಪಾತ್ ಅಂತ ಇದೆ.
ಫಿಯೋಲಾಗೆ ಬದಲಾಯಿಸಿ. ಇದು ಫೈಟೋಪ್ರೊಟೆಕಾಮ್ನ
ಇಲ್ಲೆಲ್ಲ ವೆಹಿಕಲ್ಸ್ ಹೋಗುತ್ತೆ ಟೆಂಪಲ್ಗೆನೆ.
ಆಹಾರದಲ್ಲಿ ಟ್ರಾನ್ಸ್ಫರ್ ಮಾಡುತ್ತದೆ. ಅಂದ್ರೆ ಹೆಲ್ತ್ ಕಾನ್ಶಿಯಸ್ ಇದ್ರೆ ಆಯಿಲ್ ಕಾನ್ಶಿಯಸ್ ಕೂಡ ಇರಬೇಕು. ಫಿಯೋಲಾಗೆ ಬದಲಾಯಿಸಿ. ಉತ್ತಮ ಉತ್ತಮ ಆಹಾರ.
And of course experience must
ಇಲ್ಲೇ ಇದೆ ನೋಡಿ ಗರುಡ ದೇವರು.
And I feel a lot of times my life is very similar to a Nukkad Natak. This is Praneet Sharma. We are
Come to Tirumala.
ਆਜੋ ਗੱਲਾਂ ਕਰੀਏ। As this is my studio. Interestingly, ਅੱਜ ਮੈਂ ਪਹਿਲੀ ਵਾਰੀ ਆਪਣਾ ਸਟੂਡੀਓ ਰੈਡੀ ਹੁੰਦਾ ਦੇਖਿਆ। Looks good.
ಇದು ಎಂಟ್ರಿ. ಇಲ್ಲಿ ಸೆಕ್ಯೂರಿಟಿ ಚೆಕ್ ಇನ್ ಆಗುತ್ತೆ. ಸೊ ನಾವೆಲ್ಲ ನಮ್ ಲಗೇಜ್ ಎಲ್ಲ ಕೆಳಗಡೆ ಇಳಿಸಿ ಬರೀ ಕಾರ್ ವಿತ್ ಡ್ರೈವರ್ ಅಷ್ಟೇನೆ ಇದ ಒಳಗಡೆ ಹೋಗ್ಬೋದು. ನಾವೆಲ್ಲ ಲಗೇಜಸ್ ಎಲ್ಲ ಸ್ಕ್ರೀನಿಂಗ್ ಮಾಡಿ ಅದ ನಂತರ ನಾವು ಟೆಂಪಲ್ ಹಿಲ್ಗೆ ಹತ್ತಕ್ಕೆ ಎಂಟ್ರಿ. ನೋಡಿ, ಇಲ್ಲಿ ನಾವು ಎಲ್ಲ ಲಗೇಜಸ್ನೆಲ್ಲ ಕಾರಿಂದ ಕೆಳಗಡೆ ಇಳಿಸ್ಕೊಂಡು ನಮ್ಮ ಕಾರಲ್ಲಿ ಬರ್ತಿದೆ. ಸೊ ಎಲ್ಲ ಸ್ಕ್ರೀನ್ ಮಾಡ್ಕೊಂಡು, ಸೊ ಪ್ರತಿಯೊಬ್ರು ಇಳಿಬೇಕು ಇಲ್ಲಿ. ಫುಲ್ ಸ್ಟ್ರಿಕ್ಟ್ ಚೆಕ್ ಇನ್ ಆಗುತ್ತೆ ಇಲ್ಲಿ. ಎಲ್ಲ ಸೆಕ್ಯೂರಿಟಿ ಚೆಕ್ ಇನ್ನು ಎಲ್ಲದನ್ನು ಮಾಡ್ತಾರೆ. ನೀವು ದೇವರ ದರ್ಶನಕ್ಕೆ ಟಿಕೆಟ್ನ ಮುಂಚೆನೇ ಬುಕ್ ಮಾಡ್ಕೊಬೇಕು. ನಾನು ಲಿಂಕ್ ಹಾಕ್ತೀನಿ, website link. So three months ಬಿಫೋರೇ ನೀವು ಟಿಕೆಟ್ನ ಬುಕ್ ಮಾಡಬೇಕು. So every month twenty fourth ಡೇಟಲ್ಲಿ ten ಓ ಕ್ಲಾಕಿಗೆ ಓಪನ್ ಆಗುತ್ತೆ. ಸೊ ನೀವು ಬುಕ್ ಮಾಡ್ಕೊಂಡು ಆದಮೇಲೆ ಅದೇ ದಿನ ಮೂರು ಗಂಟೆಗೆ, ಮಧ್ಯಾಹ್ನ ಮೂರು ಗಂಟೆಗೆ ಹೋಟೆಲ್ ಅಥವಾ ರೂಮ್ಸ್ನ ನಾವು ಬುಕ್ ಮಾಡ್ಕೋಬೋದು. ಸೊ ಅದ್ರದ್ದು ಲಿಂಕ್ ಎಲ್ಲ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ನಾವಿವಾಗ ತಿರುಮಲ ತಲುಪಿದ್ದೀವಿ. ಇದಾದ ನಂತರ ನಾವು ಮಂಡೇ ಇದೆ ನನ್ನ ಹಸ್ಬೆಂಡ್ದು. ಮಂಡೇ ನಂತರ ನಾವು ದೇವರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇದು ಫ್ರೀ ಬಸ್ಸಸ್ಸು ತಿರುಮಲದಲ್ಲಿ. ಸೊ ಒನ್ ಪಾಯಿಂಟಿಂದ ಒನ್ ಪಾಯಿಂಟ್ ಕನೆಕ್ಟ್ ಮಾಡೋದಕ್ಕೋಸ್ಕರ ತಿರುಮಲ ಟೆಂಪಲಲ್ಲಿ ಮತ್ತು ಬೇರೆ ಪ್ಲೇಸಸ್ಸು, ಪಾರ್ಕಿಂಗ್ ಪ್ಲೇಸಸ್ಗೆಲ್ಲ ಇದು ಫ್ರೀ ಆಫ್ ಕಾಸ್ಟ್ ಬಸ್ಸಸ್ಸು. ನಾವಿಲ್ಲಿ ಹತ್ಕೊಂಡು ಹೋಗ್ಬೋದು. ನನ್ನ ಹಸ್ಬೆಂಡು ಇವಾಗ ಮಂಡೆ ಕೊಡಬೇಕು ಅಂತ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ಕಲ್ಯಾಣ ಕಟ್ಟ ಅಂತಾರೆ. ಸೊ ನೆಕ್ಸ್ಟು ಮಂಡೆ ಆದಮೇಲೆ ನಾನು ತೋರಿಸ್ತೀನಿ ನಿಮಗೆ ಏನು ಅಂತ. ಇದು ಎಚ್ ವಿ ಸಿ ಕಲ್ಯಾಣ ಕಟ್ಟ ಅಂತ. ಸೊ ನಾವಿಲ್ಲಿ ಟಿಕೆಟ್ ತಗೋಬೇಕು ಮಂಡೆ ಕೊಡಬೇಕು ಅಂತಂದರೆ. ಸೊ ಎಷ್ಟೊಂದು ಕಡೆ ಇದೆ ಕಲ್ಯಾಣ ಕಟ್ಟ ಅಂತ ಬರ್ದಿರ್ತಾರೆ ಮಂಡೆ ತಗ್ಸೋದಕ್ಕೆಗೋಸ್ಕರ. ಅಲ್ಲಿ ಅಲ್ಲಿ ಈ ಥರ ಟಿಕೆಟ್ ಕೌಂಟರ್ಸ್ ಇದೆ. ನಾವಿವಾಗ ಪ್ರಸಾದ ಮಾಡಿಕೊಂಡು ಇಲ್ಲೇ ಉಳ್ಕೊಂಡು ನಾಳೆ ಶ್ರೀ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗ್ತೀವಿ ನಾಳೆ. ಇದು ಒಂದು ಒಳ್ಳೆ ವಿಚಾರ ತಿರುಪತಿಲಿ ಗ್ಲಾಸ್ ವಾಟರ್ ಬಾಟಲ್ಸ್ ಕೊಡ್ತಾ ಇದ್ದಾರೆ ಎಲ್ಲ ಕಡೆ. ಸೊ ಇದ್ರ ಕಾಸ್ಟು ಟ್ವೆಂಟಿ ರುಪೀಸು, ಬಟ್ ನೀವು ಗ್ಲಾಸ್ ಬಾಟಲ್ ರಿಟರ್ನ್ ಮಾಡಲಿಲ್ಲ ಅಂತಂದರೆ ಫಿಫ್ಟಿ ರುಪೀಸ್ ಕಾಸ್ಟ್ ಪೇ ಮಾಡಬೇಕಾಗುತ್ತೆ. ಇನ್ ಕೇಸ್ ತೊಗೊಂಡೋದ್ರೂ ರಿಟರ್ನ್ ಮಾಡಿದ್ರೆ ನಿಮಗೆ ತರ್ಟಿ ರುಪೀಸ್ ರೀಫಂಡ್ ಮಾಡ್ತಾರೆ. ಸೊ ಇದು ಒಳ್ಳೆ ಎನ್ವಿರಾನ್ಮೆಂಟ್ಗೆಲ್ಲ ತುಂಬ ಯೂಸ್ ಆಗುತ್ತೆ. ಸೊ ಎಲ್ಲ ಕಡೆನೂ ಇದನ್ನೇ ಫಾಲೋ ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ.
ನಾವಿವಾಗ ಶ್ರೀ ಕಾಳಹಸ್ತಿ ಟೆಂಪಲ್ಗೆ ಬಂದಿದ್ದೀವಿ. ಇದು ನಿಯರ್ಲಿ ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ ತಿರುಪತಿ ಬೆಟ್ಟದಿಂದ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ.
ನಾವಿವಾಗ ಎಲ್ಲ ನಮ್ಮ ಪ್ರಯಾಣವನ್ನು ಮುಗಿಸ್ಕೊಂಡು ಬ್ಯಾಂಗ್ಳೂರ್ ಕಡೆ ಹೊರಟಿದ್ದೀವಿ. Thank you so much, thanks for supporting. Please ನನ್ನ ಯೂಟ್ಯೂಬ್ ಚಾನಲ್ ಶುಭ ಸಂಚಾರಿಯನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you all, thank you so much. ಧನ್ಯವಾದಗಳು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮಃ.